ಫುಲ್ ಎಲ್ಲ ಥರ ಸ್ವೀಟ್ಸ್ಗಳಿದ್ದಾವೆ. ಇವೆಲ್ಲ ನೆನ್ಪು. ಗಿಂತ ಬೇಕಾ ಗಾಯ್ಸ್? ಲಕ್ಷ್ಮೀ ನಾಗರಾಜ್ ಮತ್ತು ಅವ್ರ ಇನ್ನೊಬ್ಬರ ಹೆಸರೇನು, ಇಂದು ನಾಗರಾಜ್, MD Pallavi ಅವರು ಕೂಡ ಬಂದಿದ್ದರು ನಿಜ.
ಸೋಡಾ, ನಿಂಬು ಸೋಡಾ, ಗೋಲಿ ಸೋಡಾ, ನಿಂಬು ಸೋಡಾ, ಲೋ ಗೋಲಿ ಸೋಡಾ.
ಹಾಯ್, ಹಲೋ, ನಮಸ್ತೆ family, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವಾಗ ಬಂದಿದ್ದೀವಿ ನಾವು KRSಗೆ ಬಂದಿದ್ದೀವಿ. ನನ್ನ ವಾಯ್ಸು ಹೊರಟೋಗಿದೆ, ಸ್ವಲ್ಪ ಸ್ವಲ್ಪ ಕಿಚ್ ಕಿಚ್ ಕಿಚ್ಚಿ ಜಾಸ್ತಿ ಆಗ್ತಾ ಇದೆ. ಯಾಕೆಂದರೆ ಆಹಾರ ಮೇಳದಲ್ಲಿ ಸಿಕ್ಕಿದ್ದೆಲ್ಲ ತಿಂದ್ಬಿಟ್ಟೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಅದಕ್ಕೋಸ್ಕರ ಸ್ವಲ್ಪ ವಾಯ್ಸು ಹಾಳಾಗಿದೆ ಅಂತ ಅನ್ಕೋತೀನಿ. ಇವಾಗ KRS ಬಂದಿದ್ದೀವಿ. ಇಲ್ಲೆಲ್ಲ ಹೇಗಿರುತ್ತೆ, ಲೈಟಿಂಗ್ ಎಲ್ಲ ಹೇಗಿರುತ್ತೆ, ಯಾವ ಥರ ಮಾಡಿದ್ದಾರೆ ಅಂತ ನಾನು ನಿಮಗೆಲ್ಲ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ. ಲೈಟಿಂಗ್ ಅಂತೂ ನಾವು ಬಂದ ತಕ್ಷಣ ಎಲ್ಲ ಆನ್ ಮಾಡಿದ್ರು ಸೂಪರಾಗಿ ಕಾಣಿಸ್ತಾ ಐತೆ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ. ಸ್ಟಾರ್ಟ್ ಮಾಡ್ತೀನಿ ವಿಡಿಯೋನ.
ನಾವು ಇನ್ನು KRS dam ನೋಡೋಣ ಅಂತ ಹೋದ್ವಿ. ಅಲ್ಲಿ ನಾವು ಹೋಗ್ತಿದ್ದಂಗೆ ಲೈಟಿಂಗ್ ಎಲ್ಲ ಆನ್ ಆಯಿತು. ತುಂಬಾ ಖುಷಿ ಆಯಿತು ನೋಡಿ. ಜನ ಅಂತೂ ಎಲ್ಲೆಲ್ಲೂ ಇದ್ದರು, ಯಾಕೆಂದರೆ ಭಾನುವಾರ ಆಗಿರೋದ್ರಿಂದ ಜನ ಜಾಸ್ತಿನೇ ಇರ್ತಾರೆ. ನನಗೆ ವಾಯ್ಸ್ ಓವರ್ ಕೊಡೋಕ್ಕೆ ಸ್ವಲ್ಪ ಕೆಮ್ಮು ಜಾಸ್ತಿಯಾಗಿ ನನ್ನ ವಾಯ್ಸು ಸ್ವಲ್ಪ ಹಾಳಾಗಿದೆ. ಹಾಗಾಗಿ ಸ್ವಲ್ಪ ಡಿಲೇ ಆಗ್ತಿದೆ ವೀಡಿಯೋಸ್ ಎಲ್ಲ ಬಿಡೋದು. ಏಕೆಂದರೆ ವಾಯ್ಸ್ ಓವರ್ ಕೊಡಬೇಕಲ್ವ, ನನ್ನ ವಾಯ್ಸೇ ಬರ್ತಾ ಇರಲಿಲ್ಲ. ಈಗ ಸ್ವಲ್ಪ ಬೆಟರ್ ಅಂತ ಅನ್ಕೋತೀನಿ, ಇವಾಗ ಸ್ವಲ್ಪ ಪರವಾಗಿಲ್ಲ.
ತುಂಬಾ ಚೆನ್ನಾಗಿದೆ. ಲೈಟಿಂಗ್ ಎಲ್ಲ ಆನ್ ಮಾಡಿದಾರಲ್ವಾ, ಇನ್ನೂ ಸ್ವಲ್ಪ ಆನ್ ಮಾಡಬೇಕು. ನಂಗೆ ವಾಯ್ಸ್ ಜೋರಾಗಿ ಮಾತಾಡೋಕ್ಕಾಗ್ತಾ ಇಲ್ಲ, ಗಂಟ್ಲು ಕಟ್ಕೊಂಡಂಗೆ ಆಗ್ತಾ ಇದೆ. ಅಲ್ಲೆಲ್ಲ ಸ್ವಲ್ಪ ಕಿರ್ಚ್ಬಿಟ್ನಲ್ವಾ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡೋಕ್ಕಾಗ್ತಾ ಇಲ್ಲ. ಇನ್ನೂ ಕೂಡ ಫ್ಲವರ್ ಶೋ ಎಲ್ಲ ಇಟ್ಟಿದ್ದಾರೆ, ಫ್ಲವರ್ ಎಲ್ಲ ಇಟ್ಟಿದ್ದಾರೆ. ಇನ್ನು ಲೈಟ್ಗಳೆಲ್ಲ ಸ್ವಲ್ಪ ಆನ್ ಆಗಬೇಕು, 7 ಗಂಟೆಗೆಲ್ಲ ಆನ್ ಆಗುತ್ತೆ.
ಇನ್ನು ನಾವು ಹೊರಗಡೆ ಎಲ್ಲ ನೋಡಿಕೊಂಡು ಒಳಗಡೆ ಹೋಗೋಷ್ಟ್ರೊಳಗೆ ಫುಲ್ ಲೈಟೆಲ್ಲ ಆನ್ ಆಗಿತ್ತು. ತುಂಬಾ ಖುಷಿ ಆಯಿತು. ಇಲ್ಲಿ ಬೃಂದಾವನ ಗಾರ್ಡಲ್ಲಿ ವಿಶೇಷ ಇತ್ತು. 5 ದಿನ ಅಂದರೆ 25ನೇ ತಾರೀಕಿಂದ 30ನೇ ತಾರೀಕು ಗಂಟನೂ ಕೂಡ ತಾಯಿ ಕಾವೇರಿದು ಆರತಿನ ಇಟ್ಕೊಂಡಿದ್ರು. ಹಾಗಾಗಿ ಟಿಕೆಟ್ ಇಲ್ಲ, ಫ್ರೀ ಇತ್ತು. ಮತ್ತು ಇಲ್ಲಿ ಊಟನೂ ಕೂಡ ಇತ್ತು. ಆರತಿ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ನಾವು ನೋಡ್ತಾ ಇದ್ದೋ. ಫಸ್ಟು ಹೊರ್ಗಡೆನೇ ಎಲ್ಲ ನೋಡಿಕೊಂಡು ಆಮೇಲೆ ಒಳಗಡೆ ಹೋಗೋಣ, ಆರತಿ ನಡೀತಾ ಇರುತ್ತಲ್ವ, ಆಗೋಗಿ ಅಲ್ಲಿ ಎಂಟ್ರಿ ಆದರೆ ಆಯಿತು ಅಂತ ಹೇಳಿ ಹೊರಗಡೆ ಎಲ್ಲ ನೋಡ್ಕೋತಾ ಇದ್ವಿ. ಭಾವ ಮತ್ತು ನವೀನ್ ಇಬ್ಬರು ಕೂಡ ಕಾಫಿ ಕುಡಿತಾಯಿದ್ರು. ಚಳಿ ಆಗ್ತಾಯಿದೆ, ಕಾಫಿ ಕುಡ್ಕೋತೀನಿ ಅಂತ ಇಬ್ಬರು ಕಾಫಿ ಕುಡಿತಾಯಿದ್ರು. ನಾವೇನು ಕೂಡ ಅಲ್ಲಿ ತಿನ್ನೋಕ್ಕಾಗಲಿ ಕುಡಿಯೋಕ್ಕಾಗಲಿ ಹೋಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ಗಂಟ್ಲು ಆವಾಗಲೇ ಸ್ವಲ್ಪ ಜಾಸ್ತಿನೇ ಕಿಚ್ ಕಿಚ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇನ್ನು ಕೆಮ್ಮೆಲ್ಲ ಜಾಸ್ತಿ ಆದರೆ ಹಿಂಸೆ ಆಗುತ್ತೆ ಅಂತ ಹೇಳಿ ನಾವು ಯಾವ ಕಾಫಿನೂ ಏನು ಕೂಡ ಕುಡಿಯೋಕ್ಕೆ ಹೋಗಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಥರ ಸ್ವೀಟ್ಗಳಿತ್ತು. ಈ ಸ್ವೀಟೆಲ್ಲ ನೋಡ್ತಾ ಇದ್ದರೆ ನನಗೆ ಹಳೇದೆಲ್ಲ ನೆನಪಾಗ್ತಾಯಿತ್ತು, ತುಂಬಾ ಖುಷಿ ಆಗ್ತಾಯಿತ್ತು. ಎಲ್ಲ ಥರ ಕೂಡ ಸ್ವೀಟೆಲ್ಲ ಇಟ್ಟಿದ್ರು. ಆ್ಯಂಡ್ ಸೋ ಹ್ಯಾಪಿ ಅಂತ ಹೇಳ್ಬೋದು.
ಸ್ವೀಟ್ಸ್ ಸ್ವಲ್ಪ ಸ್ವೀಟಿಂದ ದೂರ ಇರೋಣ ಅಂತ ಅನ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗೈತೆ ಸ್ವೀಟ್ಸ್ ಎಲ್ಲ. ಆ ಸಾಂಗ್ ನೆನ್ಪು ಬರ್ತಿದೆ ಸ್ವೀಟ್ ನೋಡಿದ್ರೆ. ನವೀನ್, ನವೀನ್ ಏನಾದ್ರೂ ಮಾತಾಡಿ.
ಏನ್ ಮಾಡ್ತಾಳೆ ನಮ್ಗಂತ ಇವತ್ತು
ನವೀನ್ ಬೆಳಗ್ಗೆಯಿಂದ ಸುತ್ತಿ ಸುತ್ತಿ ಸಾಕಾಗೋಗಿದೆ ಗಾಯ್ಸ್.
ಸುಸ್ತು ಸುಸ್ತು.
ಅವ್ರಿಗೆ ಸುತ್ತೋದು ಅಂದ್ರೆ ಆಗಲ್ಲ, ಯಾಕೆಂದ್ರೆ ಅವ್ರು ದಿನ ಕೆಲ್ಸದ ಜಾಗದಲ್ಲಿ ಬರೀ ಸುತ್ತಾಡೋದೇ ಅಲ್ವಾ, ಅದಕ್ಕೋಸ್ಕರ ಅವ್ರಿಗೆ ಸುತ್ತಿ ಸುತ್ತಿ ಸಾಕಾಗೋಗಿದೆ. ನಮ್ಗೆ ಯಾವಾಗ್ಲೂ ಒಂದ್ಸಲ ಬರೋದಲ್ವಾ, ಖುಷಿ ಆಗುತ್ತೆ ನಮ್ಗೆ ಹೊರಗಡೆ ಬಂದ್ರೆ ಅಲ್ವಾ.
ಇನ್ನು ಹೊರಗಡೆ ಎಲ್ಲ ನೋಡಿಕೊಂಡು ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಆ ಲೈಟಿಂಗ್ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗ್ತಾ ಇತ್ತು. ಹಾಗೆ ಕಾವೇರಿ ಆರತಿನೂ ಕೂಡ ಸ್ಟಾರ್ಟ್ ಆಗ್ತಾ ಇತ್ತು. ಬೇಗ ಬೇಗ ಹೋಗೋಣ, ಕಾವೇರಿ ಆರತಿ ಸ್ಟಾರ್ಟ್ ಆಗಿದೆ ಆವಾಗಲೇ ಅಂತ ಹೇಳಿ ಹೋಗ್ತಾ ಇದ್ವಿ. ಅಲ್ಲಂತೂ ತುಂಬಾ ಜನ ಇದ್ದರು, ಸಿಕ್ಕಾಪಟ್ಟೆ ಜನ ಇತ್ತು. ನೋಡೋಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಆವಾಗ ಅಲ್ಲಿ DVD ಹಾಕಿದ್ರು. ಅಲ್ಲಿ DVDಯಲ್ಲೇ ನೋಡ್ಕೊಂಡ್ರಾಯ್ತು ಅಂತ ಹೇಳಿ ನನ್ನ ಮಗಳು ಅಂದ್ಲು. ಅಲ್ಲಿ ಟಿವಿಲಿ ಬರ್ತಾ ಇರುತ್ತೆ, DVD ಹಾಕಿರ್ತಾರೆ, ಅದರಲ್ಲೇ ನೋಡ್ಕೊಳ್ಳೋಣ, ಏನಾಗಲ್ಲ ಅಂತ ಹೇಳಿದ್ಲು. ಸರಿ ಆಯಿತು, ಹಾಗೆ ನೋಡ್ಕೊಳ್ಳೋಣ ಅಂತ ಹೇಳಿ ಲೈಟಿಂಗ್ ಎಲ್ಲ ನೋಡಿಕೊಂಡು ಒಂದು ರೌಂಡು ಹಾಗೆ ಅಲ್ಲಿಗೆ ಹೋಗ್ತಾ ಇದ್ವಿ. ಎಷ್ಟು ಜನ ಇದ್ದರು ಅಂದರೆ ಎಲ್ಲಿ ನೋಡಿದ್ರು ಎತ್ತಾಗ ತಿರುಗಿದ್ರು ಜನನೇ ಗಾಯ್ಸ್. ಇನ್ನು ನಾವು ಅಲ್ಲಿ ಕಾವೇರಿ ಆರತಿ ಮಾಡೋತ್ತ ಬಂದ್ವಿ. ಆದರೆ ಜನ ತುಂಬ ಇರೋದ್ರಿಂದ ಅಲ್ಲಿ ನಮಗೆ ಕರೆಕ್ಟಾಗಿ ಕಾಣ್ತಾ ಇರಲಿಲ್ಲ. ಹಾಗೆ ಟಿವಿಲೇ ನೋಡ್ಕೋತಾ ಇದ್ವಿ. ತುಂಬ ಚೆನ್ನಾಗಿ ಆರತಿನ ಮಾಡ್ತಾಯಿದ್ರು. ಕಾವೇರಿ ತಾಯಿ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಬೆಂಕಿಯಿಂದ ಏನೋ ಒಂಥರ ಬೆಂಕಿನ ಹಾರಿಸ್ತಾರಲ್ಲ, ಆ ಥರ ಹಾರಿಸ್ತಾ ಇದ್ರು. ನೋಡಿ ತುಂಬಾ ಖುಷಿ ಆಯಿತು. ನಾವು ಮುಗ್ದೋಗಿದೆ ಅಂತ ಅಂದ್ಕೊಂಡ್ವಿ, ಆದರೆ ಬಟ್ ಮುಗ್ದೋಗಿರಲಿಲ್ಲ, ನಡೀತಾನೇ ಇತ್ತು. ಹಾಗಾಗಿ ತುಂಬಾ ಖುಷಿ ಆಯಿತು. ಅದನ್ನು ಕೂಡ ನೋಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡ್ವಿ. ಒಂದು 5-10 ನಿಮಿಷ ಕಾವೇರಿ ಆರತಿ ಮಾಡೋದನ್ನ ಕೂತ್ಕೊಳ್ಳೋಣ ನೋಡಿಕೊಂಡು ಅಂತ ಹೇಳಿ ಕೂತ್ಕೊಂಡ್ವಿ. ನಮಗೆ ಏನು ಖುಷಿ ಆಯಿತು ಅಂತ ಹೇಳಿದ್ರೆ, ನಮ್ಗೆ ನಿಜ ಗೊತ್ತಿರಲಿಲ್ಲ. ನಮ್ಮ ಅಕ್ಕ KRS ಇದ್ದಾಳಲ್ವ, ಅವ್ರು ಫೋನ್ ಮಾಡಿ ಹೇಳಿದ್ದು, ಈ ಥರ 5 ದಿನ ಕಾವೇರಿ ಆರತಿ ನಡೀತಾ ಇದೆ ಅಲ್ಲಿ, ತುಂಬಾ ಚೆನ್ನಾಗಿದೆ, ಊಟ ಎಲ್ಲ ಇರುತ್ತೆ, ಮತ್ತು ಫ್ರೀ ಇದೆ, ಟಿಕೆಟ್ ಏನೂ ಇಲ್ಲ, 5 ದಿನ ಮಾತ್ರ ಫ್ರೀ ಇರೋದು ಅಂತ ಹೇಳಿದ್ಲು. ಹಾಗಾಗಿ ನಾವು ಇನ್ನು ಸಿಟಿಲೆಲ್ಲ ನೋಡಿಕೊಂಡು ಆಹಾರ ಮೇಳ, ಫ್ಲವರ್ ಶೋ ಎಲ್ಲ ನೋಡಿಕೊಂಡು ಅಲ್ಲಿಗೆ ಹೋದ್ವಿ.
ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ guys, KRS super duper fantastic. ಇದಕ್ಕಿಂತ ಬೇಕಾ ಗಾಯ್ಸ್? Fantastic, super super. Wow, ಸಖತ್ತಾಗಿದೆ ಗಾಯ್ಸ್. ಸೂಪರ್, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ವಾ ಅನ್ನೋ ಥರ ಕಾಣಿಸ್ತಾ ಇದೆ. ಇಂಥ ಅವಕಾಶ ಯಾರು ತಾನೇ ಸಿಗುತ್ತೆ ಹೇಳಿ.
ಇನ್ನು ಕಾವೇರಿದು ಆರತಿ ನಡೀತಾನೆ ಇತ್ತು. ನಾವು ಮೇಲೆ ಹೋಗಿ ನೋಡ್ಕೊಬರೋಣ, ಇನ್ನು ಇಲ್ಲೇ ಕೂತ್ಕೊಂಡ್ರೆ ಮೇಲೆಲ್ಲ ಹೋಗಿ ನೋಡೋಕ್ಕಾಗಲ್ಲ ಅಂತ ಹೇಳಿ ಹೇಳಿ ಫುಲ್ ಮೇಲೆ ಬಂದ್ವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅಂದರೆ ನಿಜಕ್ಕೂ ಕೂಡ ಸ್ವರ್ಗ ಎಲ್ಲಿದೆ ಅಂತ ಹೇಳಿದ್ರೆ ಇಲ್ಲೇ ಇದೆ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬಾ ಖುಷಿ ಆಯಿತು ನಮಗಂತೂ ನೋಡಿ. ನಾವು ಅಂದ್ಕೊಂಡ್ವಿ ಆಹಾರ ಮೇಳದಲ್ಲೇ ಟೈಮ್ ಆಗಿದೆ ಹೊರಟೋಗೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಆದರೆ ಅಕ್ಕ ನಡೀರಿ ಹೋಗೋಣ, ತುಂಬ ಚೆನ್ನಾಗಿ ಮಾಡಿದಾರಂತೆ, ನೋಡ್ಕೊಬರೋಣ ಅಂತ ಹೇಳಿದ್ಲು. ನಿಜವಾಗ್ಲೂ ಕೂಡ ಮಿಸ್ ಮಾಡ್ಕೋತಾ ಇದ್ವಿ. ಹೊರಟೋಗ್ಬಿಟ್ಟಿದ್ರಂತೂ ಈ ನೋಡೋ ದೃಶ್ಯನ ನಿಜವಾಗ್ಲೂ ಮಿಸ್ ಮಾಡ್ಕೊಬಿಡ್ತಾ ಇದ್ವಿ ನಾವಂತೂ. ಈ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ನೀರಿಗೆಲ್ಲ ಲೈಟಿಂಗ್ ಬಿಡ್ತಾರೆ, ಆದರೆ ಯಾಕೋ ಕಾಣೆ ಇವತ್ತು ಬಿಟ್ಟಿರಲಿಲ್ಲ. ಮತ್ತು ಮ್ಯೂಸಿಯಮ್ಮು ಕೂಡ ಇರಲಿಲ್ಲ. ಮ್ಯೂಸಿಯಮ್ಮು ಇದು ಮುಗಿದ ಮೇಲೆ ಏನು 30ನೇ ತಾರೀಕು ಆದಮೇಲೆ ಮ್ಯೂಸಿಯಂ ನಡೆಯುತ್ತೆ. ಮ್ಯೂಸಿಯಂ ಎಲ್ಲ ಬಿಟ್ಟಿಲ್ಲ. ಯಾಕೆ ಅಂತ ಹೇಳಿದ್ರೆ ಮ್ಯೂಸಿಯಮ್ಗೆ ಹೋಗೋತ್ತವೆ ಕಾವೇರಿಗೆ ಆರತಿ ಮಾಡ್ತಾ ಇರೋದು. ಇನ್ನು ಜನ ಎಲ್ಲ ಕ್ರೌಡ್ ಆಗೋಯ್ತಾರೆ, ಜಾಸ್ತಿ ಜನ ಇರ್ತಾರೆ ಮ್ಯೂಸಿಯಮ್ಗೆ ಹೋಗೋಕ್ಕೆ. ಅದಕ್ಕೆ ಮ್ಯೂಸಿಯಮ್ಮ ಸ್ಟಾಪ್ ಮಾಡಿದ್ದೀವಿ 5 ದಿನ ಅಂತ ಹೇಳಿದ್ರು. ನಾವು ಸರಿ ಅಂತ ಹೇಳಿ ಮತ್ತೆ ಎಲ್ಲ ಒಂದು ರೌಂಡನ್ನು ನೋಡಿಕೊಂಡು ಪ್ರಸಾದ ಕೊಡ್ತಿದ್ದಾರೆ, ಪ್ರಸಾದಕ್ಕೆ ಹೋಗೋಣ ಅಂತ ಹೇಳಿ ಪ್ರಸಾದಕ್ಕೆ ಬಂದ್ವಿ. ಪ್ರಸಾದ ಬಂದು ಬಾತು ಮತ್ತು ಮೊಸರು ರೈತ, ಒಂದೊಂದು ಬಜ್ಜಿ ಮಾಡಿದರು, ಮತ್ತು ಪೊಂಗಲ್, ಸಿಹಿ ಪೊಂಗಲ್ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಎಲ್ಲ ಕೂಡ ಪ್ರಸಾದಕ್ಕೂ ಕೂಡ ದೂರದಿಂದ ಬಂದಿರೋರೆಲ್ಲ ಕೂಡ ಹೊಟ್ಟೆ ಹಸ್ಕೊಂಡು ಹೋಗಬಾರ್ದು ಅಂತ ಹೇಳಿ ಈ ಥರ ಪ್ರಸಾದ ಮಾಡಿಸಿದ್ದಾರೆ. ನಮಗಂತೂ ತುಂಬಾ ಖುಷಿ ಆಯಿತು. ಎಷ್ಟು ಸಾವಿರ ಜನ ಬರ್ತಾರೋ, ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿದಾರಲ್ಲ, ಅದೊಂದು ನೋಡಿ ತುಂಬ ಖುಷಿ ಆಯಿತು. ಬಾತು ಏನೋ ಒಂದು ಕೊಟ್ಟರೆ ಆ ಟೈಮಲ್ಲಿ, ಏಕೆಂದರೆ ಬೆಳಗ್ಗೆ ಎಲ್ಲ ಸಿಟಿ ಎಲ್ಲ ಸುತ್ತಾಡ್ಕೊ ಬಂದಿರ್ತಾರೆ, ಹೊರಗಡೆ ತಗೊಂಡು ತಿನ್ನೋರು ತಿಂತಾರೆ, ತಿಂದೇ ಹೋದರಿಲ್ಲ. ಆದರೆ ಈ ಥರ ಎಲ್ಲಾದರೂ ಪ್ರಸಾದ ಕೊಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೊಟ್ಟೆ ತುಂಬ ತಿನ್ಕೊಂಡು ಆರಾಮಾಗಿ ನೋಡ್ಕೊ ಹೋಗ್ಬೋದು. ನಾವು ಕೂಡ ಹೊಟ್ಟೆ ತುಂಬ ತಿನ್ಕೊಂಡು ಪ್ರಸಾದ ಎಲ್ಲನೂ ಮತ್ತೆ ಇನ್ನೊಂದು ರೌಂಡು ಆ ಕಡೆ ಎಲ್ಲ ಇದೆಯಲ್ವಾ ನೋಡಿಕೊಂಡು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನೀರೆಲ್ಲ ಬೀಳ್ತಾ ಇದೆ, ತುಂಬ ಚೆನ್ನಾಗಿದೆ. ಆ ನೀರಿಗೆ ಲೈಟ್ ಬಿಟ್ಟಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇತ್ತು. KRS dam ಅಂತೂ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ವಿ. ನಾವು ಲೈಟಿಂಗ್ ಹೋಗ್ಲಿಲ್ವಲ್ಲ ಅಂತ ಬೇಜಾರು ಮಾಡ್ಕೋತಾ ಇದ್ವಿ. ಆದರೆ ಆ ಲೈಟಿಂಗ್ನ ಇಲ್ಲೇ ಕಣ್ಣು ತುಂಬಿಸ್ಕೊಂಡು ತುಂಬಾ ಖುಷಿ ಆಯಿತು. ಇನ್ನೊಂದು ದಿನ ಹೋದ್ರಾಯಿತು ಲೈಟಿಂಗ್ಗೆ ಅಂತ ಹೇಳಿ ಅಂದ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ಏನಪ್ಪ ಒಂದು ವಿಶೇಷ ಅಂತ ಹೇಳಿದ್ರೆ, ನೀರು ಬೀಳ್ತಾ ಇರುತ್ತಲ್ವ, ಆ ನೀರುಗಳ್ನ ನೋಡೋದೇ ಒಂದು ಚೆಂದ. ಒಂದೊಂದು ಥರ ಒಂದೊಂದು ಡಿಫ್ರೆಂಟಾಗಿ ಮಾಡಿರ್ತಾರೆ ನೀರು ಬೀಳೋದಂತೂ. ಅದನ್ನು ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ನೀವು ಯಾರಾದರೂ ಮಿಸ್ ಮಾಡ್ಕೋತಾ ಇದ್ದರೆ KRS ಡ್ಯಾಮ್ನ ನೋಡೋಕ್ಕೆ ಖಂಡಿತವಾಗ್ಲೂ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಅಂದರೆ 5 ದಿನ ಮಾತ್ರ ಕಾವೇರಿ ಆರತಿ ಇದ್ದಿದ್ದು, ಇವಾಗ ಆಲ್ಮೋಸ್ಟ್ ಮುಗ್ದೋಗಿದೆ. ಈ ವಿಡಿಯೋ ಲೇಟಾಗಿ ಬರ್ತಿದೆ ಅಂತ ಅನ್ಕೋತೀನಿ, ಯಾಕೆಂದರೆ ನನಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಆಗಿದೆ. ಈಗಲೂ ಕೂಡ ವಾಯ್ಸ್ ಓವರ್ ಕೊಡೋಕ್ಕಾಗ್ತಾಯಿಲ್ಲ, ಆದರೆ ಡಿಲೇ ಆಗುತ್ತಲ್ಲ ಅಂತ ಹೇಳಿ ಕಷ್ಟಪಟ್ಟು ಕೊಡ್ತಾ ಇದ್ದೀನಿ ಅಷ್ಟೇ. ನಮಗಂತೂ ತುಂಬಾ ಖುಷಿ ಆಯಿತು. ನೀರ ಹತ್ರ ಎಲ್ಲ ಹೋಗಲಿಲ್ಲ, ಯಾಕೆಂದರೆ ನನಗೆ ಆಲ್ರೆಡಿ ಆವಾಗಲೇ ಕೋಲ್ಡ್ ಜಾಸ್ತಿ ಆಗೋಗಿದೆ. ನವೀನ್ ಕೂಡ ಅದೇ ಹೇಳ್ತಾಯಿದ್ರು, ಶೀತ ಮಾಡ್ಕೊಂಬಿಡ್ತೀಯ ನೀನು, ಶೀತ ಆಗುತ್ತೆ ಬೇಡ ಬಾ ಬಾ ಅಂತ. ಸರಿ ಅಂತ ಹೇಳಿ ನಾನು ನೀರ ಹತ್ರ ಏನೂ ಜಾಸ್ತಿ ಹೋಗಲಿಲ್ಲ. ಹಾಗಾಗಿ ರೀಲ್ಸು ಕೂಡ ಮಾಡ್ಕೊಳಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ಫೋನಲ್ಲಿ ಚಾರ್ಜರು ಸ್ವಲ್ಪ ಕಮ್ಮಿನೇ ಆಗ್ತಾಯಿತ್ತು. ಇನ್ನು ರೀಲ್ಸ್ ಎಲ್ಲ ಮಾಡೋಕ್ಕೆ ಹೋದರೆ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿ ರೀಲ್ಸ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಫುಲ್ ದೊಡ್ಡದು ಕಾವೇರಿ ಸ್ಟ್ಯಾಚು ಇದೆ. ಅದನ್ನು ನೋಡಿಕೊಂಡು ಕೈ ಮುಕ್ಕೊಂಡು ಇನ್ನು ಬಂದ್ವಿ. ಫುಲ್ ಮೇಲಿಂದ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಸೋ ಸಿಂಪ್ಲಿ ಸೂಪರಾಗಿದೆ. ನಾನು ವಾಯ್ಸ್ ಓವರ್ ಕೊಡುವಾಗ ಸ್ವಲ್ಪ ಗಂಟ್ಲು ಕಿಚ್ಚು ಕಿಚ್ಚಾಗಿ ಕಟ್ಕೊಂಡ್ಬಿಟ್ಟಿದೆ, ಏನು ಅಂದ್ಕೋಬೇಡಿ, ಆದರೂ ಕೂಡ ಕೊಡ್ತಾ ಇದ್ದೀನಿ. ಸಖತ್ತಾಗಿ ಕಾಣಿಸ್ತಾ ಇತ್ತು ಮೇಲಿಂದ ನೋಡೋಕ್ಕಂತೂ ಬೊಂಬಟಾಗಿತ್ತು. ರಗಡ್ ಮಜಾ ಅಂದರೆ ಇದೆ ಅಂತ ಅನ್ಕೋತೀನಿ. ನಮಗಂತೂ ಹೋಗಿದಾಗ ಎಷ್ಟು ಖುಷಿ ಆಯಿತು ಅಂದರೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಕ್ಕ ಭಾವ ಮಕ್ಕಳೆಲ್ಲ ಕೂಡ ಹೊರಟೋದ್ರು. ನಾವು ಕೂಡ ಮೇಲಿಂದ ವೀಡಿಯೋ ಮಾಡಿಕೊಂಡು ಹೋಗ್ತಾ ಇದ್ದೆ ಗಾಯ್ಸ್. ಆದರೆ ನನ್ನ ಫೋನಲ್ಲಿ ಚಾರ್ಜರ್ ಕಮ್ಮಿ ಆಗ್ತಾನೇ ಇತ್ತು, ನನಗೆ ಬೇಜಾರಾಗ್ತಾಯಿತ್ತು. ಇನ್ನೂ ಕೂಡ ಇದೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಆದರೆ ಚಾರ್ಜರ್ ಕಮ್ಮಿ ಆಗ್ತಿದೆಯಲ್ಲ, ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳೋಣ ಅಂತ ಹೇಳಿ ನವೀನ್ ಇಲ್ಲೊಂದು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಪಾಪ ಆಸೆ ಪಟ್ಟರು. ಆದರೆ ಆಗಲೇ ಇಲ್ಲ ಮಾಡೋಕ್ಕೆ. ನಾವು ಅಲ್ಲಿ ನಿಂತ್ಕೊಂಡು ಫೋಟೋ ಕೂಡ ತಗೊಳಕ್ಕಾಗಲಿಲ್ಲ, ಚಾರ್ಜರ್ ಕಮ್ಮಿನೇ ಆಗೋಯ್ತು. ಇನ್ನೇನು ಮಾಡೋದು ಅಂತ ಹೊರಟು ಮನೆಗೆ ಬಂದ್ವಿ.
ಹೇಗಿತ್ತು ಫ್ಲವರ್ ಶೋ ಮತ್ತು ಆಹಾರ ಮೇಳ, KRS dam ಎಲ್ಲ ನೋಡಿದ್ರಲ್ಲ, ಹೇಗೆ ಅನ್ನಿಸ್ತು, ಹೇಗಿತ್ತು?
ಫ್ಲವರ್ಸ್ ಒಂದು ಬಿಟ್ಟು ಎಲ್ಲ ತಕ ಹೋಗಿ ಅಷ್ಟೆ.
ಹಾಂ ನವೀನ್, ಹೇಗಿತ್ತು ಹೇಳಿ?
ಫ್ಲವರ್ಸ್ ವೇಸ್ಟು.
ಫ್ಲವರ್ಸು ಅಷ್ಟರಲ್ಲೇ ಸರಿ, ಏನೂ ಇಲ್ಲ.
ಸ್ವಲ್ಪ ಜೋರಾಗಿ ಮಾತಾಡಬೇಕು,
ಆ
ಜೋರಾಗಿ ಮಾತಾಡಬೇಕು. ಹೇಳಪ್ಪ ನಿಮ್ಮ ಅಭಿಪ್ರಾಯ, ನಿಮ್ಮ ಅನಿಸಿಕೆ.
ಫ್ಲವರ್ ಶೋ ಅಷ್ಟಕ್ಕಷ್ಟರಲ್ಲೇ ಅಷ್ಟೇ, ಈ ವರ್ಷ ಚೆನ್ನಾಗಿ ಮಾಡಿಲ್ಲ ಅಂದೆ.
ಹಾಂ ಹಾಂ, ಆಹಾರ ಮೇಳ.
ಆಹಾರ ಮೇಳ ಅಂತ ಏನು ನಾವು ಮಾಮೂಲಿ ನಾರ್ಮಲಾಗಿ ಹೋಗ್ತೀವಲ್ಲ ಬಿಡುವಿನ ದಿವಸ, ಅಲ್ಲೇ ಊಟ ಚೆನ್ನಾಗಿರ್ತದೆ.
ಹ್ಞೂ ಹ್ಞೂ
ಅಲ್ಲೇನು ಸುಮ್ಮನೆ ಬಿಸ್ನೆಸ್ಗೋಸ್ಕರ ಮಾಡಬೇಕು ಮಾಡೋರೆ, ಏನಂತ ಏನು ಕ್ವಾಲಿಟಿ ಇಲ್ಲ ಊಟ ಅಲ್ಲಿ.
KRS ಅದು ಪೂರ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
KRS ಅಲ್ಲೇ ಕಾವೇರಿ ಆರತಿ ಅದೊಂದು ಕಾರ್ಯಕ್ರಮ, ಮತ್ತು ಅಲ್ಲಿನ ದೀಪಾಲಂಕಾರ ಅಲ್ಲಿ ಚೆನ್ನಾಗಿದೆ.
ಹ್ಞೂ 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 ಹೌದಾ?
ಅಲ್ಲೆಲ್ಲ ರಸಮಂಜರಿ ಕಾರ್ಯಕ್ರಮ.
ಕೇಳಿದ್ರಲ್ಲ ಗಾಯ್ಸ್, ನಮ್ಮ ಯಜಮಾನರು ನನ್ನ ಪತಿದೇವರು ಹೇಳಿದ್ದಂಥ ಅಭಿಪ್ರಾಯನ. ಫ್ಲವರ್ ಶೋ ಅಷ್ಟರಲ್ಲೇ, ಆಹಾರ ಮೇಳನೂ ಪರವಾಗಿ ಓಕೆ ಓಕೆ ಥರ ಇತ್ತು. KRS dam ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಆದರೆ ನನಗೆ ಸ್ವಲ್ಪ ಬೇಜಾರಾಯಿತು. ಯಾಕೆ ಅಂತ ಹೇಳಿದ್ರೆ ನನ್ನ ಫೋನ್ ಸ್ವಿಚ್ ಆಫ್ ಆಗೋಯ್ತು, ಏಕೆ ಚಾರ್ಜ್ ಖಾಲಿ ಆಗೋಯ್ತು. ಫುಲ್ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಅಲ್ಲಿ ಸಿಂಗಿಂಗು ಕೂಡ ನಡೀತಾ ಇತ್ತು.
ಚಾರ್ಜ್ ಖಾಲಿ ಆಗ್ತಾನೆ ಸ್ವಿಚ್ ಆಫ್.
ಸಿಂಗಿಂಗ್ ಏನ
ಏನಿಲ್ಲ.
ಸಿಂಗಿಂಗ್ ಆಡೋಕ್ಕೆ ಬಂದಿದ್ದು ಲಕ್ಷ್ಮೀ ನಾಗರಾಜ್ ಮತ್ತು ಅವ್ರ ಇನ್ನೊಬ್ಬರ ಹೆಸರೇನು, Indu Nagaraj, MD Pallavi ಅವರು ಕೂಡ ಬಂದಿದ್ದರು.
Indu Nagaraj, MD Pallavi.
ನಿಜ ನನಗೆ ತುಂಬ ಬೇಜಾರಾಯಿತು, ವೀಡಿಯೋಸ್ ಏನು ಮಾಡ್ಕೊಳಕ್ಕಾಗಲಿಲ್ಲ ಅವ್ರೆಲ್ಲರೂ ಕೂಡ.
ಹಾಂ, ಕುಡಿಯಲ್ಲ.
ಆದರೆ
ಅದೇನು ತಿಂತೆ ಸುಮ್ಕಿರಪ್ಪ.
ಅವರ ಕಾವೇರಿ ತಾಯಿ ಆರತಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಅದು ಲೈವಲ್ಲಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಏನಲ್ಲಿ ಟಿವಿಲಿ ಬರ್ತಾಯಿತ್ತಲ್ಲ ಅದು ಮಾತ್ರ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು. ಏಕೆಂದರೆ ಸ್ವಲ್ಪ ಜನ ಎಲ್ಲ ಕ್ರೌಡ್ ಆಗಿಬಿಟ್ಟಿತ್ತು, ಅದಕ್ಕಾಗಿ ನಾವು ಮಾಡ್ಕೊಳಕ್ಕಾಗಲಿಲ್ಲ.
ಚಪಾತಿ ತಿಂತಾ ಇದೆ. ಹಂಗೆ ಹಾಕೊಂಡು ಬಂದೈತಲ್ಲ.
ಪೂರ್ತಿ ಡ್ಯಾಮ್ ಎಲ್ಲ ಪೂರ್ತಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ವಲ್ಲ ಅಂತ ಸ್ವಲ್ಪ ಬೇಜಾರಾಯಿತು.
ನಂದಾಯ್ತು.
ಈಗಲೂ ಕೂಡ ಬೇಜಾರಿದೆ, ನಾನು ಪೂರ್ತಿ ಮಾಡ್ಕೊಳಕ್ಕಾಗಲಿಲ್ವಲ್ಲ, ಏನಪ್ಪ ಫೋನು ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗೋಯ್ತಲ್ಲ ಅಂತ.
ಮೀಟಿಲ್ಲ ಬಾ.
ನನ್ನ ವಾಯ್ಸು ಹಾಳಾಗ್ತಾಯಿದೆ, ಎಲ್ಲ ಒಂಥರ ಕಟ್ಕೊಂಡಂಗೆ ಆಗ್ತೈತೆ, ವಾಯ್ಸ್ ಇಟ್ಕೊಂಡಂಗೆ ಇಟ್ಕೊಂಡಂಗೆ ಆಗ್ತೈತೆ. ಇಷ್ಟೇ ಗಾಯ್ಸ್, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನನ್ನ ಈ ವಿಡಿಯೋದಲ್ಲಿ ಏನಾದರೂ ಅಪ್ಪಿ ತಪ್ಪಿ ಗೊತ್ತು ಗೊತ್ತಿಲ್ಲದೇನೆ ತಪ್ಪಾಗಿದ್ದರೆ ಕ್ಷಮೆ ಕೋರ್ತೀನಿ ನಿಮ್ಮಲ್ಲಿ. ಎಲ್ರಿಗೂ ಕೂಡ ಹೋಗಿ ನಮ್ಮ ಮೈಸೂರು ದಸರಾದ ಸಂಭ್ರಮನ ನೀವು ನೋಡಬೇಕು ಅನ್ನೋದೇ ನಮ್ಮ ಆಸೆ. ಎಲ್ಲ ಕಡೆ ಎಲ್ಲೆಲ್ಲಿದ್ದೀರಾ, ದೂರ ದೂರದಲ್ಲಿರೋರೆಲ್ಲ ಬಂದು ನಮ್ಮ ಮೈಸೂರು ದಸರಾ ಸಂಭ್ರಮನ ನೋಡಿ ಕಣ್ತುಂಬ್ಕೊಳ್ಳಿ, ಆನಂದ ಪಡಿ ಅಂತ ಹೇಳ್ತಾ, ಹಾಗೆ ನನ್ನ ವೀಡಿಯೋಗೂ ಕೂಡ ಸಪೋರ್ಟ್ನ ನೀಡಿ ಅಂತ, ನಿಮಗೆ ಯಾವ ಥರ ಬೇಕು ಅಂತ ವೀಡಿಯೋನ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಖಂಡಿತ ಮಾಡ್ತೀನಿ. ಇನ್ಮೇಲೆ ಮಾಡಬೇಕು ಅಂತ ಕೂಡ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಡಿಲೇ ಮಾಡಬಾರ್ದು, ಸ್ವಲ್ಪ ಮಾಡೋಣ ಅಂತ ಮಾತನ್ನು ಕೂಡ ಹೇಳ್ತಾ ಇರ್ತಾರೆ. ನೀನು ಮಾತಾಡಿದ್ನೇ ಮಾತಾಡ್ತಾ ಇರ್ತೀರಾ, ಹೇಳಿದ್ನೇ ಹೇಳ್ತಾ ಇರ್ತೀಯ ಅಂತ. ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ನಾನು ಏನೋ ಫೋನ್ ಇಟ್ಕೊಂಡು ಮಾತಾಡ್ತಾ ಇದ್ರೆ ಒಂಥರ ನರ್ವಸ್ ಆಗ್ದಂಗೆ ಆಗ್ತೈತೆ. ಅದಕ್ಕೋಸ್ಕರ ಹಾಗೆ ಎಲ್ಲರೂ ಕೂಡ ನೋಡಿದವರು, ಅಂದರೆ ನಮ್ಮವರೇ ನೋಡಿದವ್ರು ಹಂಗಂತ ಇದ್ದಾರೆ. ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಣ. ಮತ್ತು ನಿನ್ನ ವಾಯ್ಸ್ ಚೆನ್ನಾಗಿದೆ, ಚೆನ್ನಾಗಿ ವಾಯ್ಸ್ ಕೊಟ್ಟು ಮಾತಾಡು ಅಂತ ಹೇಳ್ತಾ ಇದ್ದಾರೆ. ಅದೇ ಥರ ವಾಯ್ಸ್ ಕೊಟ್ಟು ನೀಟಾಗಿ ಮಾತಾಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಹೀಗೆ ಬರ್ತಾ ಇರುತ್ತೆ ನನ್ನ ವಿಡಿಯೋ. ಆದಷ್ಟು ಪ್ರಯತ್ನ ಪಡ್ತೀನಿ ವೀಡಿಯೋಸ್ ಮಾಡೋಕ್ಕೆ. ಮನೇಲಿ ಏನಾದರೂ ಮಾಡ್ತಾಯಿದ್ರೆ ಮತ್ತು ಹೊರಗಡೆ ಹೋದರೆ ಆ ಥರ ವೀಡಿಯೋಸ್ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭರಾತ್ರಿ. ಎಲ್ಲೋ ಕಣ್ ತುಂಬ ನಿದ್ರೆ ಮಾಡಿ ಎಲ್ಲರೂ ಖುಷಿ ಖುಷಿಯಾಗಿರಿ ಅಂತ ಕೇಳ್ಕೊತಾ ಇದ್ದೀನಿ. ಶುಭರಾತ್ರಿ, ಬಾಬಾ, ಲವ್ you all ಎಲ್ರಿಗೂ ಕೂಡ.